ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಮಸಾಲ ಮಜ್ಜಿಗೆ. ಬಾಯಿಗೆ ರುಚಿಯಾದಂಥ, ದೇಹಕ್ಕೆ ತಂಪಾದ ಮಸಾಲ ಮಜ್ಜಿಗೆ ಹೇಗೆ ಮಾಡೋದಂತ ನೋಡೋಣ. ಅದಕ್ಕೆ ಬೇಕಾಗಿರುವ ಪದಾರ್ಥಗಳು. ನಾನು ಇವತ್ತು ಮಸಾಲೆ ಮಜ್ಜಿಗೆ ಮಾಡೋದಕ್ಕೆ ಒಂದು ಅರ್ಧ ಲೀಟ್ರು ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಶುಂಠಿ, ಸಿಪ್ಪೆ ತೆಗೆದಂಥ ಬೆಳ್ಳುಳ್ಳಿ ಮೂರು ಎಸಳು, ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಒಂದು ನಾಲ್ಕು ಎಸಳು ಕರಿಬೇವು, ಸ್ವಲ್ಪ ಉಪ್ಪು. ಈಗ ಹೇಗೆ ಮಾಡೋದಂತ ನೋಡೋಣ. ಮಸಾಲೆ ಮಜ್ಜಿಗೆ ಮಾಡೋದಕ್ಕೆ ಮಸಾಲೆ ರೆಡಿ ಮಾಡೋಕ್ಕೋಸ್ಕರ ನಾನೊಂದು ಕುಟಾಣಿ ತಗೊಂಡಿದ್ದೀನಿ. ಈ ಕುಟಾಣಿಗೆ ನಾನು ತಗೊಂಡಂಥ ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ ಇದಿಷ್ಟು ಹಾಕಿ ಕುಟ್ಕೊಳ್ಳೋಣ. ಕುಟ್ಟಿರುವಂಥ ಪೇಸ್ಟ್ ರೆಡಿಯಾಗಿದೆ. ಇದಕ್ಕೇ ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಮತ್ತು ನಾನು ತಗೊಂಡಂಥ ಕರಿಬೇವನ್ನ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡೋಣ. ಇದನ್ನು ನಾವು ಮಿಕ್ಸಿಗೆ ಹಾಕಿ, ಚಿಕ್ಕ ಜಾರ್ಗೆ ಹಾಕಿ ಪೇಸ್ಟ್ ಮಾಡ್ಕೋಬೋದು. ಬಟ್ ಈ ಥರ ಕುಟ್ಟಿ ಮಾಡೋದ್ರಿಂದ ಮಜ್ಜಿಗೆ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಕುಟಾಣಿ ಇದ್ದರೆ ಮನೇಲಿ ಕುಟ್ಟೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ಚಿಕ್ಕ ಜಾರಲ್ಲಿ ಹಾಕಿ ಮಾಡ್ಕೋಬೋದು. ನಾನು ಇವತ್ತು ಸ್ವಲ್ಪ ಕ್ವಾಂಟಿಟಿ ತಗೊಂಡಿದ್ದೀನಿ, ಜಾಸ್ತಿ ತಗೊಂಡಿಲ್ಲ. ಹಾಗಾಗಿ ಸ್ವಲ್ಪನೇ ಅಲ್ವಾ, ಹಂಗೆ ಕುಟಾಣಿಲೆಲ್ಲ ಕುಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಕುಟ್ತಾಯಿದ್ದೀನಿ. ನಿಮ್ಗೆ ಜಾಸ್ತಿ ಬೇಕಂದರೆ ನೀವು ಚಿಕ್ಕ ಜಾರ್ಗೆ ಹಾಕಿ ಪೇಸ್ಟ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದರಲ್ಲೂ ತುಂಬ ಚೆನ್ನಾಗಿರುತ್ತೆ. ಎಲ್ಲ ನೋಡಿ ಪೇಸ್ಟ್ ಆಗಿದೆ, ತುಂಬ ಚೆನ್ನಾಗಿ. ನಾನು ಕುಟ್ಟಿರುವಂಥ ಮಸಾಲೆ ಎಲ್ಲ ಚೆನ್ನಾಗಿ ಪೇಸ್ಟ್ ಆಗಿದೆ. ಈ ಥರ ಪೇಸ್ಟ್ ಮಾಡ್ಕೋಬೇಕು. ಆಗ ಮಜ್ಜಿಗೆಗೆ ಮಸಾಲೆ ಎಲ್ಲ ಮಿಕ್ಸಾಗಿ ತುಂಬ ಚೆನ್ನಾಗಿ ಬರುತ್ತೆ ಮಸಾಲೆ ಮಜ್ಜಿಗೆ. ದೇಹಕ್ಕೆ ತುಂಬ ತಂಪು, ಬಾಯಿಗೆ ಎಷ್ಟು ರುಚಿಯಾಗಿರುತ್ತೋ ದೇಹಕ್ಕೆ ಅಷ್ಟೇ ತುಂಬ ತಂಪಾಗಿರುತ್ತೆ ಮಸಾಲೆ ಮಜ್ಜಿಗೆ. ಕುಟ್ಟಿರುವಂಥ ಪೇಸ್ಟು ರೆಡಿಯಾಗಿದೆ. ಇದನ್ನೀಗ ಸೈಡ್ಗಿಟ್ಟು ನಾವು ಮಜ್ಜಿಗೆ ರೆಡಿ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಮಜ್ಜಿಗೆ ಚೆನ್ನಾಗಿ ಮಜ್ಜಿಗೆ ಆಗಲಿ. ಈ ಥರ ಮಾಡಿದರೆ ಮಜ್ಜಿಗೆ ರೆಡಿಯಾಗುತ್ತೆ. ತರಿ ತರಿ ಇರಬಾರ್ದು, ಚೆನ್ನಾಗಿ ನೀಟಾಗಿ ಮಜ್ಜಿಗೆ ರೆಡಿ ಮಾಡ್ಕೊಳ್ರಿ. ಆಗ ತುಂಬ ಚೆನ್ನಾಗಿರುತ್ತೆ ಮಜ್ಜಿಗೆ. ಮೊಸರು ಆದರೆ ಅಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ಮಜ್ಜಿಗೆನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಮಜ್ಜಿಗೆ ರೆಡಿ ಮಾಡ್ತಾ ಇದ್ದೀನಿ. ಈ ಥರ ಮಜ್ಜಿಗೆ ರೆಡಿ ಮಾಡ್ಕೊಳ್ಳಿ. ಹೊರಗಡೆಯಿಂದ ಬಂದವ್ರಿಗೆ ಮಸಾಲೆ ಮಜ್ಜಿಗೆ ಮಾಡಿ ಕೊಟ್ಟರೆ ಈ ಬೇಸಿಗೆಯಲ್ಲಿ ದಾಹ ಅವ್ರಿಗೆ ಕಮ್ಮಿ ಆಗುತ್ತೆ. ಈಗ ಎಷ್ಟು ನೀರು ಕುಡಿದ್ರೇನು ದೇಹಕ್ಕೆ ದಾಹ ಅನ್ನೋದು ಕಡಿಮೆ ಆಗಲ್ಲ. ಈ ಥರ ಮಜ್ಜಿಗೆ ಮಾಡಿಕೊಟ್ರೆ, ಜ್ಯೂಸು ಮಜ್ಜಿಗೆ ಎಲ್ಲ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ ಅವ್ರಿಗೆ, ಅವ್ರ ದಾಹನೂ ಕಮ್ಮಿ ಆಗುತ್ತೆ. ಬೇಸಿಗೆಗೆ ಊಟ ಜಾಸ್ತಿ ಸೇರಿಸಲ್ಲ ದೇಹಕ್ಕೆ. ಅಂಥ ಟೈಮಲ್ಲಿ ಈ ಥರ ಮಜ್ಜಿಗೆ, ಜ್ಯೂಸು ಇದೆಲ್ಲ ಕುಡಿದು ನಮ್ಮ ದೇಹನ ತಂಪಾಗಿಟ್ಕೊಳ್ಳೋಣ.
ಈಗ ನೋಡಿ, ಮಜ್ಜಿಗೆ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕೋಣ. ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ತೀರಾ ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ, ಸ್ವಲ್ಪ ತೆಳ್ಳಗಿರ್ಬೇಕು. ನಾನು ಅರ್ಧ ಗ್ಲಾಸಷ್ಟು, ಅರ್ಧ ಲೀಟ್ರಷ್ಟು ನೀರು ಹಾಕ್ತಾಯಿದ್ದೀನಿ. ಮತ್ತು ನೀರು ಹಾಕಿದ ಮೇಲೆ ಒಂದು ನಿಮಿಷ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡೋಣ. ಆಗ ನೀರು ಮತ್ತು ಮಜ್ಜಿಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಮಜ್ಜಿಗೆ ರೆಡಿ ಆಗ್ತಾಯಿದೆ. ಮಜ್ಜಿಗೆ ರೆಡಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕೋಣ. ನಾನು ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಪ್ಪು ಚೆನ್ನಾಗಿ ಮಜ್ಜಿಗೆಯಲ್ಲಿ ಬೆರೀಲಿ, ಆಗ ಚೆನ್ನಾಗಿರುತ್ತೆ. ಈಗ ಮಿಕ್ಸ್ ಆಗಿದೆ ನೋಡಿ. ಈಗ ನಾನು ರುಬ್ಬಿರುವಂಥ ಮಸಾಲೆ ಹಾಕೋಣ. ಮಸಾಲೆ ಹಾಕ್ತಿದ್ದೀನಿ ನೋಡಿ. ಅದಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಸಾಲೆ ಮಜ್ಜಿಗೆ ಚೆನ್ನಾಗಿ ಮಿಕ್ಸ್ ಆಗಲಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತಿದೆ, ತುಂಬ ಚೆನ್ನಾಗಿರುತ್ತೆ. ಈಗ ಬೇಸಿಗೆ ಜಾಸ್ತಿ ಇರೋದ್ರಿಂದನ ಈ ಥರ ಮಸಾಲೆ ಮಜ್ಜಿಗೆ ಮಾಡಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕೆಲವು ಮಜ್ಜಿಗೆ ಹಾಗೇ ಕುಡಿತಾರೆ. ಹಾಗೆ ಕುಡಿಯೋದಕ್ಕಿಂತ ಈ ಥರ ಮಸಾಲೆ ಮಜ್ಜಿಗೆ ಮಾಡ್ಕೊಂಡು ಕುಡಿದ್ರೆ ಜೀ ಚೆನ್ನಾಗಿರುತ್ತೆ. ಜೀರಿಗೆ ಹಾಕಿರ್ತೀವಲ್ಲ, ಜೀರ್ಣಶಕ್ತಿ ಇರುತ್ತೆ. ಶುಂಠಿ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿರೋದ್ರಿಂದ ಜೀರ್ಣಶಕ್ತಿ ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ. ಹಾಗಾಗಿ ಮಸಾಲೆ ಮಜ್ಜಿಗೆ ಮಾಡ್ಕೊಂಡು ಕುಡಿತಾ ಇದ್ದರೆ ಊಟನೇ ಬೇಡ ಅನಿಸುತ್ತೆ. ನೋಡಿ, ರೆಡಿ ಆಯಿತು ನಾನು ಮಾಡಿದಂಥ ಮಸಾಲೆ ಮಜ್ಜಿಗೆ. ಎಷ್ಟು ಸಿಂಪಲ್ಲಾಗಿ ಮಸಾಲೆ ಮಜ್ಜಿಗೆ ಮಾಡಿದ್ರಂತ ನೋಡಿದ್ರಲ್ಲ ವೀಕ್ಷಕರೇ. ಈಗ ಇದನ್ನು ಗ್ಲಾಸ್ಗೆ ಹಾಕೋಣ. ನಾನಿವತ್ತು ಖಾರ ಏನು ಜಾಸ್ತಿ ಹಾಕಿಲ್ಲ, ಯಾಕಂದರೆ ಮಕ್ಕಳು ಮಜ್ಜಿಗೆ ಕುಡಿತಾರಲ್ವ, ಅವ್ರಿಗೆ ಖಾರ ಆಗಬಾರ್ದು. ಹಾಗಾಗಿ ನಾನು ಖಾರ ಕಮ್ಮಿ ಹಾಕಿದ್ದೀನಿ, ಒಂದೇ ಮೆಣಸಿನ್ಕಾಯಿ ಹಾಕಿದ್ದೀನಿ. ನಿಮಗೆ ಬೇಕಂದರೆ ಇನ್ನೂ ಒಂದು ಮೆಣಸಿನ್ಕಾಯಿ ಹಾಕ್ಕೋಬೋದು. ಈಗ ಸ್ವಲ್ಪ ಕುಡಿದು ನೋಡಿ, ನಿಮ್ಗೆ ಉಪ್ಪು ಖಾರ ಏನಾದ್ರು ಕಮ್ಮಿ ಇದ್ದರೆ ನೀವು ಹಾಕ್ಕೊಂಡು ಕುಡಿಬೋದು. ಚೆನ್ನಾಗಿರ್ತೈತೆ ಹಿಟ್ಟು. ಈ ಥರ ಮಸಾಲೆ ಮಜ್ಜಿಗೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕೋಣ ಮೇಲೆ. ಇದಕ್ಕೆ ಈರುಳ್ಳಿ ಹಾಕ್ಕೊತಾರೆ, ನಾನು ಇವತ್ತು ಈರುಳ್ಳಿ ಏನು ಬಳಸಿಲ್ಲ. ಈರುಳ್ಳಿನ ಹಾಕಿ ಕೆಲವರು ಮಜ್ಜಿಗೆನ ನೀರು ಮಜ್ಜಿಗೆ ಅಂತ ಮಾಡಿ ಕೊಡ್ತಾರೆ, ಅದಕ್ಕೆ ಈರುಳ್ಳಿನೂ ಹಾಕ್ತಾರೆ. ಇವತ್ತು ನಾನು ಮಸಾಲೆ ಮಜ್ಜಿಗೆ ಮಾಡಿರೋದ್ರಿಂದ ಈರುಳ್ಳಿಯನ್ನು ಹಾಕಿಲ್ಲ. ನೋಡಿ, ಮಸಾಲೆ ಮಜ್ಜಿಗೆ ರೆಡಿ ಆಯಿತು.